ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ.
ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಢೂಮ್ ಫಿಶ್ ಪಟಾರ್.
ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಸ್ಪರ್ಧಿಸಿ ರನ್ನರ್ ಅಪ್ ಆಗಿದ್ದ drone ಪ್ರತಾಪ್ ಮತ್ತೆ ಕಿತಾಪತಿ ಮಾಡಿಕೊಂಡಿದ್ದಾರೆ. ಸೋಡಿಯಂ ಬಳಸಿ ಸ್ಫೋಟ ನಡೆಸಿದ ಆರೋಪದ ಮೇಲೆ drone ಪ್ರತಾಪ್ನನ್ನ ತುಮಕೂರು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸೈನ್ಸ್ ವಿಡಿಯೋ ಸಿಂಪಲ್ ಎಕ್ಸ್ಪೆರಿಮೆಂಟ್ ಅಂತ ಮಾಡೋಕೆ ಹೋಗಿ ತುಮಕೂರು ಜಿಲ್ಲಾ ಪೊಲೀಸರ ಅತಿಥಿಯಾಗಿದ್ದಾರೆ. ಅಷ್ಟಕ್ಕೂ ಪೊಲೀಸರು ಬಂಧಿಸುವಂತ ತಪ್ಪನ್ನ ಪ್ರತಾಪ್ ಮಾಡಿದ್ದಾದ್ರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. drone ಮಾಡ್ತೀನಿ ಅಂತ ಹೇಳಿ ಕಾಂಟ್ರವರ್ಸಿ ಮಾಡಿಕೊಂಡಿದ್ದ drone ಪ್ರತಾಪ್ ಇದೀಗ ಸೋಡಿಯಂ ಬಳಸಿ ಬ್ಲಾಸ್ಟ್ ಮಾಡಿ ಪ್ರಯೋಗ ಮಾಡಿದ್ದಾರೆ. ಈ ಬ್ಲಾಸ್ಟ್ಗೆ ಅವರು ಏನೆಲ್ಲ ಉಪಯೋಗಿಸ್ತಾ ಇದ್ದಾರೆ, ಎಷ್ಟೆಷ್ಟು ಪ್ರಮಾಣದಲ್ಲಿ ಏನೆಲ್ಲ ಹಾಕಬೇಕು, ಹೇಗೆ ಮಾಡಬೇಕು ಅಂತ ಇಡೀ ಪ್ರೊಸೀಜರ್ ಕೂಡ ಜನರಿಗೆ ತೋರಿಸಿದ್ದಾರೆ. ಇದೆಲ್ಲವನ್ನ ಡೀಟೇಲ್ ಆಗಿ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಅವರದ್ದೇ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಹಾಕ್ಕೊಂಡಿದ್ದಾರೆ. ಏನ್ರಿ ಆಗಿದೆ ಇವರಿಗೆ, ಅಷ್ಟು ಗೊತ್ತಾಗಲ್ವಾ? ಇದೆಲ್ಲ ಕಾನೂನು ಬಾಹಿರ ಅಂತ ಇಡೀ ವಿಶ್ವ ಸುತ್ಕೊಂಡು ಬಂದರೂ ಇಷ್ಟು ಕಾಮನ್ ಸೆನ್ಸ್ ಇಲ್ವಾ? ಈ ರೀತಿ ನೋಡಿದ್ದಲ್ಲಿ ಸ್ಫೋಟ ಮಾಡೋ ಹಾಗಿಲ್ಲ, ಎಕ್ಸ್ಪೆರಿಮೆಂಟ್ ಮಾಡೋ ಹಾಗಿಲ್ಲ ಅಂತ ಕನಿಷ್ಠ ಜ್ಞಾನ ಕೂಡ ಇವ್ರಿಗಿಲ್ವಾ? ಹಿಂಗೆಲ್ಲ ಅವಾಂತರ ಮಾಡಿಕೊಂಡು ಮತ್ತೆ ತನ್ನನ್ನು ಸೈಂಟಿಸ್ಟ್ ಬೇರೆ ಹೇಳ್ಕೊಳ್ಳೋದು ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಥರ ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದಾಗ, ಅದರಲ್ಲೂ ಬ್ಲಾಸ್ಟ್ ಮಾಡಬೇಕು ಅಂದಾಗ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಫಸ್ಟ್ ಪರ್ಮಿಷನ್ ತಗೊಂಡು ಇದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಕಾನೂನಿದೆ. ಆದರೆ drone ಪ್ರತಾಪ್ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆಯೋ ಇದೀಗ ಖುಲ್ಲಂ ಖುಲ್ಲ ಬ್ಲಾಸ್ಟ್ ಮಾಡಿ ಪೊಲೀಸರ ಅತಿಥಿಯಾಗಿದ್ದಾರೆ. BNS ಕಾಯ್ದೆ ಸೆಕ್ಷನ್ 288 ಮತ್ತು ಸ್ಫೋಟಕ ವಸ್ತುಗಳ ಕಾಯ್ದೆ ಸೆಕ್ಷನ್ 3ರ ಅಡಿ ಪೊಲೀಸರು ದೂರು ದಾಖಲು ಮಾಡಿಕೊಂಡಿದ್ದಾರೆ. ತುಮಕೂರಿನ ಮಿಡಿಗೇಶಿ ಠಾಣಾ ವ್ಯಾಪ್ತಿಯಲ್ಲಿ drone ಪ್ರತಾಪ್ ವಿಜ್ಞಾನದ ಕೆಲ ಪ್ರಯೋಗವನ್ನ ಮಾಡಿದ್ರು. ಕೃಷಿ ಹೊಂಡದಲ್ಲಿನ ನೀರಿನಲ್ಲಿ ಸೋಡಿಯಂ ಬಳಸಿ ಸ್ಫೋಟ ನಡೆಸಿದ್ರು. ನೀರಿಗೆ ಸೋಡಿಯಂ ಮಿಕ್ಸ್ ಆದಾಗ ಹೇಗೆ ಸ್ಫೋಟಗೊಳ್ಳುತ್ತೆ ಅನ್ನೋದನ್ನ ಜನರಿಗೆ ತೋರಿಸೋ ಮೂಲಕ ಪ್ರಯೋಗವನ್ನ ಮಾಡಿದ್ದಾರೆ. ಸೋಡಿಯಂ ಮೆಟಲನ್ನ ಕೃಷಿ ಹೊಂಡಕ್ಕೆ ಹಾಕ್ತಾ ಇದ್ದಂತೆ ಭಾರೀ ಶಬ್ದ ಬಂತು, ನೀರು ಮುಗಿಲೆತ್ತರಕ್ಕೆ ಚಿಮ್ಮಿತ್ತು. ಈ ವಿಡಿಯೋವನ್ನ ತಮ್ಮ ಚಾನೆಲ್ಗೆ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ರು. ಆದರೆ ಈ ವಿಡಿಯೋಗೆ ಭಾರೀ ಟೀಕೆಗಳು ಬಂದಿದ್ವು. ಪರಿಸರ ಪ್ರೇಮಿಗಳು ಮತ್ತು ಸಾರ್ವಜನಿಕರು drone ಪ್ರತಾಪ್ರ ಈ ಹುಚ್ಚಾಟಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೃಷಿ ಹೊಂಡದ ನೀರಿಗೆ ಸೋಡಿಯಂ ಹಾಕಿದ್ದಾರೆ, ಸೋಡಿಯಂಗೆ ನೀರು ಸೋಕಿದರೆ ಸ್ಫೋಟಗೊಳ್ಳುತ್ತೆ. ಇದನ್ನ ತಮ್ಮ ಚಾನೆಲ್ಗಾಗಿ ಮಾಡಿ ತೋರಿಸಿದ್ದಾರೆ. ರಾಸಾಯನಿಕ ವಸ್ತುಗಳನ್ನ ನೀರಿಗೆ ಹಾಕಿ ಸ್ಫೋಟ ಮಾಡಿದ drone ಪ್ರತಾಪ್ ಅನಾಹುತ ಮಾಡಿದ್ದಾರೆ ಅಂತ ಆಕ್ರೋಶ ಕೇಳಿ ಬಂದಿತ್ತು. ಈ ನೀರನ್ನ ಪ್ರಾಣಿ ಪಕ್ಷಿಗಳು ಕುಡಿದ್ರೆ ಗತಿ ಏನು? ಕನಿಷ್ಠ ಜವಾಬ್ದಾರಿ ಇಲ್ಲದೆ ಹುಚ್ಚಾಟ ನಡೆಸಿದ್ದಾರೆ. ಬೇಕಾದ ಕಡೆ ಈ ರೀತಿ ಹುಚ್ಚಾಟ ಮಾಡಬಾರ್ದು, ಅಲ್ಲದೆ ಕೆಲ ಸುರಕ್ಷತಾ ಕ್ರಮಗಳನ್ನು ಪಾಲಿಸಬೇಕು, ಪ್ರಿಕಾಷನ್ಸ್ ತಗೊಂಡು ಇದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಪೊಲೀಸರು drone ಪ್ರತಾಪ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಕೂಡ ಮಾಡಿದ್ರು. ಹೀಗಾಗಿ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಿಡಿಗೇಶಿ ಠಾಣೆ ಪೊಲೀಸರು drone ವಿರುದ್ಧ ಕ್ರಮ ಕೈಗೊಂಡು ಅವರನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಬಿಎನ್ಎಸ್ ಕಾಯ್ದೆ ಸೆಕ್ಷನ್ 288 ಮತ್ತು ಸ್ಫೋಟಕ ವಸ್ತುಗಳ ಕಾಯ್ದೆ ಸೆಕ್ಷನ್ 3ರ ಅಡಿ ಪೊಲೀಸರು ದೂರು ದಾಖಲಿಸಿದ್ದಾರೆ. ಇದೀಗ ಪ್ರತಾಪ್ ಅವರನ್ನ ಬಂಧಿಸಲಾಗಿದ್ದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸೋಡಿಯಂ ಬ್ಲಾಸ್ಟ್ನಿಂದ ಕೃಷಿ ಹೊಂಡದಲ್ಲಿನ ಜಲಚರಗಳು ಸಾಯ್ತಾ ಇವೆ. ಇತ್ತ ಈ ನೀರು ತೀವ್ರ ಸೋಡಿಯಂ ರಾಸಾಯನಿಕದಿಂದ ಕೂಡಿರುವ ಕಾರಣ ವಿಷಕಾರಿಯಾಗಿದೆ. ಇದರ ಕನಿಷ್ಠ ಜ್ಞಾನವಿಲ್ಲದ ಡ್ರೋನ್ ಪ್ರತಾಪ್ಗೆ ಕಠಿಣ ಶಿಕ್ಷೆಯಾಗಬೇಕು ಅಂತ ಹಲವರು ಆಗ್ರಹಿಸಿದ್ದಾರೆ. ಒಟ್ನಲ್ಲಿ drone ಪ್ರತಾಪ್ ಏನಾದ್ರೊಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ. ಬರೀ ಕಾಂಟ್ರವರ್ಸಿ ಮಾಡಿಕೊಂಡೇ ಕರ್ನಾಟಕದಲ್ಲಿ ಸುದ್ದಿಯಾಗಿದ್ದಾರೆ. drone ಸಂಶೋಧನೆ ಹಾಗೂ ಅಭಿವೃದ್ಧಿಯಲ್ಲಿ ಹಲವು ದೇಶಗಳಲ್ಲಿ ಪ್ರದರ್ಶನ ಹಾಗೂ ಮನ್ನಣೆ ಪಡೆದಿರೋದಾಗಿ drone ಸುಳ್ಳು ಹೇಳಿದ್ರು ಅಂತ ಅವರ ಮೇಲೆ ಆರೋಪ ಕೂಡ ಇದೆ. drone ಸಂಶೋಧನೆಗೆ ಅಂತ ಸ್ಯಾಂಡಲ್ವುಡ್ ನಟ ಜಗ್ಗೇಶ್ ಸೇರಿದಂತೆ ಹಲವರ ಬಳಿ ನೆರವು ಕೂಡ ಪಡೆದಿದ್ರು. ಆದರೆ drone ಪ್ರತಾಪ್ ಮಾತುಗಳು ಬರೀ ಓಳು, ಎಲ್ಲ ಸುಳ್ಳು ಅನ್ನೋ ಆರೋಪ ಕೇಳಿ ಬಂದಿತ್ತು. ಈ ಎಲ್ಲ ವಿವಾದದ ಬಳಿಕ ಗಪ್ಚುಪ್ ಆಗಿದ್ದ drone ಮತ್ತೆ ಬಿಗ್ ಬಾಸ್ 10ಕ್ಕೆ ಹೋಗಿ ಫಿನಾಲೆ ತನಕ ಇದ್ದು ರನ್ನರ್ ಅಪ್ ಕೂಡ ಆಗಿದ್ರು. ಏನೋ ಆಗಿದ್ದಾಗೋಯ್ತು, ತಪ್ಪು ಮಾಡಿ ತಿದ್ಕೊಂಡಿದ್ದಾನೆ ಹುಡುಗ ಅಂತ ಇಡೀ ಕರ್ನಾಟಕದ ಜನರು ಮತ್ತೆ ಡ್ರೋನ್ ಪ್ರತಾಪ್ಗೆ ಎರಡನೇ ಚಾನ್ಸ್ ಕೊಟ್ಟಿದ್ರು. ಈ ಮೂಲಕ ಅವರು ತಮ್ಮ ಇಮೇಜ್ ಅನ್ನ ಬದಲಿಸಿಕೊಂಡಿದ್ರು. ಹಾಗೆ ಅಪ್ಪ ಅಮ್ಮ ಜೊತೆ ಕೂಡ ಮಾತು ಬಿಟ್ಟಿದ್ರು ಅಂತ ಸುದ್ದಿ ಇತ್ತು. ಬಿಗ್ ಬಾಸ್ ಮುಗಿದ ಮೇಲೆ ಮತ್ತೆ ಅಪ್ಪ ಅಮ್ಮನ ಜೊತೆ ಹೋಗಿ ಎಲ್ಲರ ಪ್ರೀತಿಯನ್ನ ಪಡ್ಕೊಂಡಿದ್ರು. ಆದ್ರೆ ಇದೀಗ drone ಮತ್ತೆ ವಿವಾದ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಈ ಪ್ರಕರಣ ಗಂಭೀರವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸ್ಫೋಟವಾಗಿರುವ ಕಾರಣ drone ಪ್ರತಾಪ್ ಹೊರಬರೋಕೆ ಭಾರಿ ಕಸರತ್ತು ನಡೆಸಬೇಕಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.